ಈತ್ ನೋಡಲ್ಲ ಇವಿಡ ಸೈತಾನ ಬೊಕ ನಿನ್ನನ್ನು ಬಿಡೋದು. ಬಲೆ ಬಲೆ ಸುಳ್ಯಗ ಬಲೆ ಆವೇ ಇರ್ನ ಕತೆ ಎಡ್ಡೆ ಆಪುಂಡಿ. ಅಡ ಎನ್ನ ರಿಯಲ್ ಕತೆ ನಾಚಿಟ್ಟದ ಪನ್ಪುನ ಕತೆ ಎಡ್ಡುಂಡು. ಒಣಕಂ ಮಲ್ತರ ಪರಿಯರ. How hi, how are you, how going ನೇ ಬ್ರೋ? ಹಿಂಗ್ ಗೊತ್ತುಂಡು ಇಂಗ್ಲೀಷ್ ಬರ್ಪುಜಿ ದಾಯ್ತಿಗೆ ಬೊಕ್ಕ ನಾಚೆಟ್ನಿ ಬತ್ತದು. ಓ ಸಚಿನ್ ಶೆಟ್ಟಿ ಮೂಡಬಿದ್ರೆ ಪಂಪ್ ಹೇಳ್ದಾರು ಸರ್ ಎಂಚೊಲ್ಲಾರು. ಓ ಬ್ರೋ, ಬಿಗ್ ಬಾಸ್ ತೂಪುಜ? ಯಾನ್ ಬಿಗ್ ಬಾಸ್ ತೂಪುಜಿ, ಇಂಕ ಅಂಚೈನಟ್ಟು ಗೊತ್ತುಜಿ ಗೊತ್ತಾನತ. ಬಿಗ್ ಬಾಸ್ ದಾದ ಆ ಒಂದು ಒಂದು ಗೊತ್ತು ಜಾಂಡ. ನಮ್ಮ ಧನು ಆಚಾರ ಉಳ್ಳೇರಂದು ನಮ್ಮ ಕೊಂಚ ಮಾತೆಲ್ಲ ಗೊತ್ತುಂಡು. ನಿಕ್ಲು ಮಾತೆಲ್ಲ ಪೋದು ವೋಟ್ ಮಲ್ಪಲೆ ಪೋದು. ಪ್ರಜ್ವಲ್ನ ಬರ್ತ್ಡೇಗ್ ವಿಶ್ ಮಲ್ಪಲೆ ಬ್ರೋ. ಪ್ರಜ್ವಲ ರೇರೆಗ್ ದೇವರ ಆಯುಷ್, ಆರೋಗ್ಯ, ಭಾಗ್ಯ, ವಿದ್ಯಾ, ಬುದ್ಧಿ ಮಾತ ಕರುಣಿಸುವುದು ಉತ್ತರ ಉತ್ತರ ವಾಯನಂಚಿನ ಅಭಿವೃದ್ಧಿ ಉಂಟು ಮತ್ತು ಕೊರ್ದು ನನಾತ್ ಇರ್ನ ಬರ್ತ್ಡೇ ನನಾತ್ ವರ್ಷಗಟ್ಟಲೆ ಬರಡಂದು ಕೇನೊಟ್ಟಿಗಿನಿ. ಚೂರು ಆ ಕಾಸು ಚೂರು ಪಾಡ್ಲೆ ಮಾಲ್ಗ್. ಹಾಯ್ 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 ಪಾಡಿಯಾರ. ನನ ಇರ್ನ ಲೈವ್ಗು ಏಯ್ಟೀನ್ ಪ್ಲಸ್ ಟ್ಯಾಗ್ ಪಾಡುವೇರು ಇನ್ಸ್ಟಾಗ್ರಾಮ್. ಇಜ್ಜೆ ಯಾನ್ ದೇವರ್ನ ಜಪ ನೋಡ್ದ ನಾನು ಬೋರ್ಡುಂದು ಏರೆಗ್ಲ ದಾಲ ಪಂತಜಿ ಗೊತ್ತಂಡ. ಪೊಕ್ಕಡಿ ಬೇವರ್ಸುಲು ಮೆಸ್ಸಿ ಕಮೆಂಟ್ ಮನ್ಪುಂಡೆ ಬೊರ್ಚಂದ ನಾನು ಸೈಪುಣ್ಣ. ಏಯ್ಟೀನ್ ಪ್ಲಸ್ ಯಾನ್ ಓಲು ಪಾತಿರೋ ಬಲ್ನೆ. ಯಾನೊಂಜಿ ನೀಟ್ ಅದೊಂಜಿ ಸರಿಟ್ ಪಾತಿರಂದು ಉಪ್ಪುನಗ ಒರಿ ಬತ್ತದ ನೂಕೆರಾಗ ಎನ್ನುವೆ ಬೊಕ್ಕ ಆಯನ್ ಆಯನ್ ಅಂಚೆನೆ ಬುಡ್ಪುಣ್ಣ. ಯಾನ್ ಡೇರ್ ಅಕ್ಸೆಪ್ಟ್ ಮಲ್ತಂಡ ಮಲ್ತಂಡ ಪೊಕ್ಕಡೆ ಇಜ್ಜಂದೆ ಯಾನ್ ಅಕ್ಸೆಪ್ಟ್ ಮಲ್ತದಾತ ಮಾತೆರೆ ಮಾತೆರ್ಲ ಕೇನುವೇರು ಪರ್ತ ಪರ್ತೇರ ಅಕ್ಲೆ ದಾನೆ ಗೊತ್ತು ಬ್ರೋ. ಹಾಯ್ ಎಂಚೊಲ್ಲಾರು? ಇರ್ನ ಲೈವ್ ಮಾತ್ರ ತೂಪುಣೆ ಅತೆ ಬ್ರೋ. ಯಾನೊಂಜಿ ಪನೋಡ ಇತ್ತೊಂಜಿ ಇರುವತ್ತೈದು ವರ್ಷದ ಮಿತ್ತದಕ್ಲು ಪೂರ ಖಾಲಿ ಲೈವ್ನು ತೂವೊಂದುಲ್ಲೇರು. ಈ ಪದ್ನೆನ್ಮ ಇರು ವರ್ಷದ ಉಲಾಯ್ದಕ್ಲು ಪೂರ ಒಂದು ಬೊರ್ಚಂದ ಕಮೆಂಟ್ ಮಂತೊಂದುಲ್ಲೇರು. ಇರುವತ್ತೆರಡ್ದು ಇರುವತ್ತೈದು ವರ್ಷದಕ್ಲು ಪೂರ ಪಾ ಎಡ್ಡೆಡ್ ಪಾತೆರೊಂದುಲ್ಲೇರು. ಇಂದು ಇತ್ತೆ ಆಪುನ ವಿಷಯ. ದುಂಬು ಮಾತ ನಮ್ಮ ಒಂಜಿ ಮಲ್ಲಕ್ಲು ಮಾತ ನಮ್ಮ ದೊಡಪ್ಪ ಅತ್ತಂಡ ಅಂಚ ಮಾತ ಮಲ್ಲ ನಮ್ಮಿಡ್ದು ಮಲ್ಲಕ್ಲು ಬಣ್ಣಗ ನಮ್ಮ ಪೋಡ್ತು ಇತ್ತ ಪಂಡ ಇತ್ತ ನೆರ್ಪೇರು. ಇತ್ತೆ ಜೋಕುಲು ಬಣ್ಣಗ ಮಲ್ಲಕ್ಲು ಪೊಡಿಪೇರು ಪಂಡ ಇತ್ತಂಬಿ ದಾದನ ಇಂಕ ಪನ್ಪೇರು. ಅಂಚ ಕಾಲ ಉತ್ತಿಸ್ಮ ದುಸ್ಮ ಆತನು ಬ್ರೋ. ಇರ್ ದಾದ bro? J P bro, J P bro ಏರಂದು ಕೇಂಡರ್. J P ನಮ್ಮ ಜಯಪ್ರಕಾಶ ಅತ್ ನಮ್ಮ ಜೆ ಪಿ ಶೆಟ್ಟಿಯ ನಾಲ್ ಐನು ಜನ ಉಳ್ಳೇರು. ನಮ್ಮ ಜಯಪ್ರಕಾಶ್ ಪಂಡರ್ಂಡ ಅವೊಂಜಿ ಯಾರು ಇರ್ನ ಲೆಕ್ಕಡ್ ದಾಲ ಉಂಡ. ಯಾನ್ ಇರ್ನ ಬಿಗ್ ಫ್ಯಾನ್. ಹ್ಮ್ ಎನ್ನ ಲೆಕ್ಕಡ್ ದಾದ ಬುಡಿ ಒಂಜಿ ಒಂಜಿ ಕಿಸ್ ಕೊರ್ಲೆ ಆಯ್ತ ವಸ ಮಾರೆ. ಒಂದು ಲೈವ್ ಐನ ಧನ್ರಾಜ್ ಓಟ್ ಮಲ್ಪಲೆ ಮಾತೆಲ್ಲ ಧನ್ರಾಜ್ ಓಟ್ ಮಲ್ಪಲೆ. ದಸ್ಕತ್ ಮೂವಿ ತೀರ ಮಾತೆಲ್ಲ ದಸ್ಕತ್ ಮೂವಿ ತೋಡು. ಇರೇನ ನೆತ್ತಿ ನೆತ್ತಿಡೆ ಕುಜಲ್ ಪೋದು ಅಂದಿ ಗಲ್ಫ್ ಬತ್ತದು ಕುಜಲ್ಲ ಪೋತುಂಡು. ಹೆಕ್ ಇರ್ನ ಕೇನಿರ ಖುಷಿ ಆಪುಂಡು. ಇಂದ ಮೇರ ಯಾನಿನಿ ವೀಪೆನ್ ವಾಣಂತಜಿ ದೇವೇರ್ನ ಜಂದ್. ಹಾಯ್ ಅಣ್ಣ, how are you? ಎಂಚೊಲ್ಲಾರು the ನಮ್ಮ ಜೆ ಪಿ ಅರೆ? ಯಾನಿರೆ ಕೊಂಚ ಮೆಸ್ಸಿ ಮಲ್ತದ ತುಯ್ಯಾರ ಪೇರುಂಡೆ. ಹಾಯ್ ಹನುಮಂತು, ಓಟ್ ಮಲ್ಪೆರ ಪನ್ಲೆ ಬ್ರೋ. ಇನ್ನು ಒಂಜಿ ಒಂಜಿ ಪ್ರಾಯದ ಬುಡಿಯರ ಬಳ್ಳಿ ಅನ್ ಪಂತ ಎಡ ಬುಡಿಯರ ಬಳ್ಳಿ ಚಟ ಅಂದ್ ಪತ್ತೊಂದಕ್ಕ ಚಟ್ಟ ಪಡ್ತುಂಟು ಬುಡಿಯರಲ್ಲಿ ಅಂಡ I ಬುಡ್ತಿ. ಈರುವರ ಕ್ಲೀನ್ ಗಡ್ಡ ದೆಪ್ಪುಲೆ ಎಂಚ ತೋಜುವಾರು ತೂಕ ಫ್ಯಾಕ್ಟರಿದ ಫ್ಯಾಕ್ಟರಿದತ್ತು ಮೋಣದ ಗೋಡನ್ ದತ್ತತೆ. ಊರುಗೆ ಯಾಪ ಪಿರ ಊರುಗ್ ನನ್ನ ಚೂರು ಲೇಟ್ ಉಂಡಿ ಬ್ರೋ. ಪಲ್ನೆ ಸ್ಟೋರಿ ಪಲ್ನೆ ಬ್ರೋ. ರಿಕ್ವೆಸ್ಟ್ ಎಸೆಪ್ಟ್ ಮನ್ಪುಲ ದೇವೇರ್ ನಜ ಮಸ್ತ್ ಜನ ರಿಕ್ವೆಸ್ಟ್ ಕೊಡ್ತಾರೆ. ಬಟ್ ಯಾನಿನಿ ವೀಪೆ ನೋಡ ಅನ್ಸದಜಿ ದೇವರ್ ನಜ ಮುಲ್ಪ ನಮ್ಮ ಒಂಜಿ ಯಾಡ ಆಡೋಣ ವೀಪೆ ಇಂಜಿನಿ ಸುಣ್ಣ ಒಂದು ಮೂಲ ಉಂಟು.
ಸುಣ್ಣ ಸುಣ್ಣ
ಸುಣ್ಣ ಬೇಕಾದ್ರೆ ಸಂಪರ್ಕಿಸಿ ಕಿಶನ್ ಬ್ರೋ. ತೇಜಸ್ ಪಂದ್ ಒಂಜಿ ಎನ್ನ ಫ್ರೆಂಡ್ ಉಲ್ಲೆ, ಆಯಾಗ ಒಂಜಿ ಕನ್ನಡ ನೆರ್ಲಿ ಕನ್ನಡ ಮತ್ತೆ ನೆರ್ಪು ಮುಡ್ಚಿ ಮಾರೆ. ನಮ್ಮ ಊರ್ದಕ್ಲಾಂಡ ತುಳುಟು ಒಂಜಿ ಒಂಜಿ ಎಡ್ಡೆ ನೆರ್ದು ಪೋಪೇರು. ಅಂಡ ಕನ್ನಡದಕ್ಕೆ ಮತ್ತೆ ಒಟ್ರಾಶಿ ನೆರ್ ನಾಯಕ
ಈ ಸುಣ್ಣ ನೀರು ಮಾಡ್ತೇನೆ. ಗ್ಯಾಸ್ಟ್ರಿಕ್ ಬೊಕ ತಿಗಲ ಬತ್ತನ ಬರ ಕುಲ್ಲ ಮಾರೆ ಇಂಚ ಬರ ಇತ್ತು.
ಅಂಚೆ ಉಂಡು ಇಟ್ಟು ಹಾ ಇಟ್ಟೆ ಬಾರ್ದು ಉರ್ದುನೆ ಸುಣ್ಣ ನೀರ್ದ ಐತಿ.
ಇಂಚಿನ ಬೊಕ ಇಂಚಿನ ಇದು ಉರ್ದುನಿಯ.
ಆ ನೀರು ಚೂರು
ನೀರು ಸುಣ್ಣ ನೀರು ಮಾಡೋಡಿಯ ನೀರು ಬಾರ್ದು ಮಿಕ್ಸ್ ಮಾಡ್ಬಿಡಿ ಇಂಚಿನ ಗ್ಯಾಸ್ಟ್ರಿಕ್ ಬರುದು ಏನೋ ಆಡಕ್ಕೆ ಸುಣ್ಣ ಅಂತ.
ಹಾ ಗ್ಯಾಸ್ಟ್ರಿಕ್ ಸಯ್ಯಡ್ ಪರಿಹಾರ ಬ್ರೋ ಇಜ್ಜಿ ಲೈವ್ ಬ್ರೋ. ಯಾನ್ bro you have no no ಮೇರ್ನ ಬರ್ತ್ಡೇ ಇರೆಗೊಂಜಿ ವಿಶ್ ಮಲ್ಪಲೆ, ಅರೆಗೊಂಜಿ ವಿಶ್ ಮಲ್ಪಲೆ. ಏರ್ ಮರವು ನಿಶಿತಂಚ ನಿಶಿತಂಚನೆ ಏರೆಗ್ ದೇವರ ಎಡ್ಡಂ ಪಡೆ. Happy birthday.
Rakshit message ಅನ್ಕೋ.
ಏರ್ ರಕ್ಷಿತ್ ಶೆಟ್ಟಿ?
ಶೆಟ್ಟಿ.
ರಕ್ಷಿತ್ ಆಯ್ ದುಬೈ ಗೊತ್ತಾಯ್ತ.
ಒಂದು ಮೆಸೇಜ್ ಅನ್ಕೋಣ.
ಹಾ ಮಲ್ಪೆ ದೈ
ಓಕೆ.
ಮಲ್ಪೆ ಇಂಚ ಪಾತಿ. ಜೆ ಪಿ ಬ್ರೋ ಬತ್ತೇರು ಏಯ್ಟೀನ್ ಪ್ಲಸ್ ಈರು ಪಕ್ಕ ಭಟ್ರಾಪಿನ ಲಕ್ಷಣ ಉಂಡು.
Okay, done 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 done.
Okay bye. Hi ಏತ್ ಪಾಡೋಡು ಬ್ರೋ ಬರ್ತ್ಡೇ ವಿಶ್ ಮಲ್ತಿನ ಭೂತಗ್ ಬಾರಿ ಬರ್ಪುಂಡು. ಆ ಒಂದು ಯಾವ ಮಾತ ನಾವು ಮನೆಯಲ್ಲಿ ಮಾರೆ ನಿಕ್ಲದ ನಿಕ್ಲ ದಾಯ್ತಿ ಒಂಜಿ ನಾಳೆ ಎಡೆ ಎಲ್ಲು ಇಜ್ಜಿಂದ ಒಟ್ರಾಶಿ ಪಾತೇರುನ ಕೆಪ್ತನಿಗೆ ಬೆತ್ತ ನಿಕ್ಲ ನಮ್ಮ ಇರ್ನ ಮಲ್ಲ ಫ್ಯಾನ್ ಬ್ರೋ. Thanks fans ಪೂರ ನಿಕ್ಲ ಮನಸ್ಸು ಇತ್ತು ನಾನು ಏನು ಎದುರು ಪಣೋಚಿ. ಈರ್ ಏತ್ ಪೆಗ್ ಪಾ ಪಾಡ್ದು ಲೈವ್ ಬರ್ಪುನು ಅಬ್ಬಾ ಪರ್ದು ಲೈವ್ ಬತ್ತನ ಯಾಣ ಜಾಗ ಲೈವ್ ಬರ್ಪುಜಿ. ಎಸೆಪ್ಟ್ ಮಲ್ತಿಜಿಂಡತ ಅಪಗ ಅಂಚೆನೆ ಉಪ್ಪು ಒಂಜೇ ಒಂಜಿ ಬ್ಯಾಡ್ ವರ್ಡ್ ಪಣಿ ಪಂಡ್ರೆ ಬಲ್ಲಿ. ಯಾನು ಪಕ್ಕ ಪಣೆ ಒಂದು ಚಾಲೆಂಜ್ ಗೊತ್ತಾನು ನಾನು ನಾನು ಯಾನು ಬ್ಯಾಡ್ ವರ್ಡ್ ಪಣೆ ಮಾತ್ರ ಒಂದು ಚಾಲೆಂಜ್ ಮಾತೆರೆಗಳ. ಹಾಯ್ ಸತ್ಯ ಪಂಡರ್ ಬ್ರೋ ನೂಕೆ ನಿನ್ನ ಅಮ್ಮಡಗೆ ಆ ಓ ಇಜ್ಜಿ ಬ್ರೋ ಯಾನು ಕೊಡ. ಹಾಯ್ ಎಂಚೊಲ್ಲರ್ ಹಾಯ್ ಹಾಯ್ ಈರು ಪೋಡಿ వచ్చಿ ಪದ್ನೆನ್ಮ ಪ್ಲಸ್ ಪಡರ ಇನ್ಸ್ಟಾಗ್ರಾಮ್ ದಾಗ್ ತುಳು ಬರ್ಪುಜಿ. ಓ ಮಹೇಂದ್ರ ಮಹಿ ಈ ಜನ ನಿಕ್ಲೆ ಇನ್ವೈಟ್ ಮನ್ಪುನ ಒಂಜಿ ಜನ ದಾಯ ಪಂಡ ಪ್ರತಿಯೊಂಜಿ ವಿಡಿಯೋಗ್ ಒಂಜಿ ಕ್ರಿಯೇಟಿವ್ ಆದ ಕಮೆಂಟ್ ಪಾಡ್ನ ಒಂಜಿ ಜನ ಪಂಡ ಮಹೇಂದ್ರ ಮಹಿ ಟೂ ನೈನ್ ಇರ್ನ ಇಂಜಿನ ಮರೆ ಪುದಾರ ಅತ್ತು ಉಂದು ಆ ನಮನೆ ಪುದರ್ ವಾಡ್ದಾರ ಮಾರೆ. ಶರ್ಟ್ ಒಂಜಿ ಚೇಂಜ್ ಮಲ್ಪುಲೆ ಮಾರೆ. ಶರ್ಟ್ ಚೇಂಜ್ ಮಲ್ತನ ಚೇಂಜ್ ನೋಡಿ ಇತ್ತೆ ಚಳಿ ಗೊತ್ತಾಂಡ ಇತ್ತೆ ಎಂಕ್ಲೆ ಬೆಗರುಜಿ ಅಂಚಾಯಿನ ಯಾನ್ ಎಂಕ್ಲು ಇತ್ತೆ ಬತ್ತದ ಬಯ್ಯ ಐನಂಟೆಗೆ ಪಾಡಿ ಅಂಡ ಕಾಂಡೆ ಏಳಂಟೆಗೆ ಈ ಅಂಗಿ ದೆಪ್ಪು ಬೊಕ್ಕ ಯೂನಿಫಾರ್ಮ್ ಉಡುಪು ಬೊಕ್ಕ ದಿನಾಲ ಒಂಜೊಂಜಿ ಪಾಡ್ಂಡ ಐನ ಅರ್ಧೆಲ ಬಚ್ಚುನು ಅರ್ಧುಲ ನಮನೆ ಸಾವಾವು. ಐಕೆ ಒಂಜಿ ಮೂಜಿ ದಿನಕ್ಕೊರ ಒಂಜಿ ಶರ್ಟ್ ಪಾಡುವೆನು ಪಂಡ ಖಾಲಿ ಬಯ್ಯ ಬೇಲೆಡ್ದು ಬತ್ತದು ಮೀದು ಒಂಜಿ ಪಾಡುವೆ ಪಾಡ್ದು ಕಾಂಡೆ ದೆಪ್ಪುವೆ. English speaking class board. Yeah, yes please Shashank, what happen? What's your doubt in English? Tell me. Hello. ನಿಕ್ಕೆ ಬತ್ತೆ ಬೇಲೆಜ್ಜ. ಹ್ಮ್ ಅವು ಎನ್ನ ತಪ್ಪು ನಿಕ್ಲೆಗ್ ನಾಚಿಟ್ಟದೆ ಅನ್ನು ಪಾತಿರೋದ ನಿಕ್ಕೆ ಅವು ಬೋಡಣ ಹೆಂಗ್ ಮಾತ ನಿಕ್ಕೆ ಬೇಲೆಜ್ಜ ಬೇಲೆ ನಿನ್ನ ಮರಿಗೆ ಜಗೇನು ಪೋದು. ಕರೆಂಟ್ ಬ್ರೋ, ಆ ಕರೆಕ್ಟ್ ಬ್ರೋ ಪನ್ಪುಳು ಕರೆಂಟ್ ಬ್ರೋ ಬರುತ್ತೆ. ಕರೆಂಟ್ ಇಂಗ್ಲೀಷ್ ಗೊತ್ತು ಜಿನ ಪೊರ್ಚಿ ಎಂಕ್ಲ ಗೊತ್ತು ಜಿದಾಲ ಟೆನ್ಷನ್ ಎಡ್ದಲ ಮಲ್ಲ ಗಣಂದರೆ ಯಾರೆಜ್ಜಿ ಪರೇರೆ ಗೊತ್ತು ಜಿನ ಕರೆಂಟ್ ಬ್ರೋ ಇತ್ತು ನಮ್ಮ ಪರಿಕಟ್ಟೆ ಬ್ರೋ ಬಣ. ಈರೊಂಜಿ ದಿನ ಆಂಡಲ ಲೈವ್ ಲೈವ್ ಎಡ್ಡೆಂತಿನ ಪಾತಿರ್ದ ಅವ. ಸಾರಿ ಬ್ರೋ ಮಿಸ್ಟರ್ ಬಿರುವ ಅಂಡ ನಿಕ್ಲು ಮಾತ ಎಂಕೆ ಕ್ವಶನ್ ಪಾಡುನೆ ನಿಕ್ಲು ಕಮೆಂಟ್ ವರಾನ್ಲ ಕೇಂದಾರ ನಿಕ್ಲು ಒಂಜಿ ದಿನ ಅರ್ಧ ಎಡ್ಡೆಡ್ ಪಾತಿರ್ದಾರ ಅಂದಿ ಮುಜಿಗ ಅಂದಿ ಎಂಬೆರೆ. ಅಣ್ಣೆರೆ ನಮಸ್ತೆ ಜಯಪ್ರಕಾಶ್ ಚಳಿ ಉಂಡಣ್ಣವಲೆ ಚಳಿ ಚೂರುಪ್ಪುನೆ ಅಣ್ಣ ಈರು ಇರ್ನ ಯಾನ್ ಈರ್ನ ಮಲ್ಲ ಫ್ಯಾನ್. ಆ thanks Kishan bro. ಲೌತ ಲೌದ ಕತೆ ಪನ್ಲಿ ಲೌಟು ಕತೆ ಉಂಡ ಮಾರೆ ಆಯುಸ್ ಎರಾರ ಉಂಡಿ. ಹಾಯ್ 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 ದಾಯ್ ಸೈಪುಣೆ ಗೊತ್ತ ಒಂಜಿ ತ್ರೀ ಫಿಫ್ಟಿ ಒಂಜಿ ಮಲ್ಪುಲೆ ವಾನ್ ಮಲ್ಪುಲೆ ಇಂದೇ ಯಾನ್ ವಾನ್ ಮಲ್ಪಂದು ಉಂತಲೆ ಆನ್ ಅನ್ಪೇನ್.